ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸುವಂತೆ ಕಾರ್ಯಕರ್ತರಿಂದ ಅರಿವು. ಆತ್ಮನಿರ್ಭರ ಭಾರತದ ಅಡಿಯಲ್ಲಿ ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸಬೇಕು ಎಂದು ಕರಪತ್ರಗಳನ್ನು ಹಂಚಿಕೆ ಮಾಡಿ ಸ್ಟಿಕ್ಕರನ್ನು ಮನೆ ಮನೆಗೆ ಮತ್ತು ಅಂಗಡಿ ಮುಂಗಟ್ಟುಗಳಿಗೆ ಅಂಟಿಸುವ ಮೂಲಕ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಟೌನ್ ಹಳೆ ಬಸ್ ನಿಲ್ದಾಣದಲ್ಲಿ ಮೊದಲಿಗೆ ಕಾರ್ಯಕರ್ತರ ಸಭೆ ಸೇರಿ ನಂತರ ಅಂಗಡಿ ಮುಂಗಟ್ಟುಗಳಲ್ಲಿ ಸ್ಟಿಕ್ಕರ್ ಅಂಟಿಸಿ ಕರಪತ್ರಗಳನ್ನು ಹಂಚಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಇದೇ ವೇಳೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿ, ದೀನ್ ದಯಾಳ್ ಉಪಾಧ್ಯಾಯರ ಜನ್ಮದಿನದಿಂದ ಹಿಡಿದು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದವರೆಗೂ ಪ್ರತಿದಿನ ಅನೇಕ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ಅದೇ ರೀತಿ ಇಂದು ಸ್ವದೇಶಿ ವಸ್ತುಗಳನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡುವಂತೆ ತಿಳಿಸಲಾಗುತ್ತಿದೆ ಎಂದರು. ಆತ್ಮನಿರ್ಭರ ಭಾರತ ಜಿಲ್ಲಾ ಸಂಚಾಲಕ ಒಬದೇನಹಳ್ಳಿ ಮುನಿಯಪ್ಪ ಮಾತನಾಡಿ, ಕರಕುಶಲ ವಸ್ತುಗಳು ಸೇರಿದಂತೆ ಎಲ್ಲ ಸ್ವದೇಶಿ ವಸ್ತುಗಳನ್ನು ಖರೀದಿಸಿ ಉಪಯೋಗಿಸುವ ಮೂಲಕ ತಯಾರಿಕೆಗೆ ಮತ್ತು ಅವರ ಕುಟುಂಬಕ್ಕೆ ಸಹಾಯ ಮಾಡಿದಂತಾಗುತ್ತದೆ, ಅಲ್ಲದೆ ದೇಶದ ಆರ್ಥಿಕ ಅಭಿವೃದ್ಧಿಯಾಗುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ ಎಂ ರವಿಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗವೇಣಿ, ತಾಲೂಕು ಮಹಿಳಾ ಮೋರ್ಚಾ ವಿಜಯ ರಾಘವೇಂದ್ರ, ವೀಣಾ ಶ್ರೀನಿವಾಸ್, ಪ್ರೇಮ ಆತ್ಮನಿರ್ಭರ ಭಾರತದ ಜಿಲ್ಲಾ ಸಂಚಾಲಕರು ಓಕೆ ಮುನಿಯಪ್ಪ, ಆರ್ ಕೆ ನಂಜೇಗೌಡರು, ತಮ್ಮಯ್ಯ ಮುನಿಕೃಷ್ಣಪ್ಪ, ರಮೇಶ್ ಮತ್ತು ನಾಗೇಶ್, ವಾಸು, ಸುರೇಶ್ ಆಚಾರ್, ಕುಂದಾಣ ಹೋಬಳಿ ಯುವ ಮೋರ್ಚಾ ಅಧ್ಯಕ್ಷ ವೆಂಕಟೇಗೌಡ ಮತ್ತು ಪುನೀತಾ ಮತ್ತು ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ Yeliyur Radhakrishna, Devanahalli, N K S T V.
ತಗೊಳೋದಕ್ಕೆ ಅವಕಾಶ ಮಾಡದೆ ನಮ್ಮ ಭಾರತ ದೇಶದ ಭಾರತ ದೇಶದ ವಸ್ತುಗಳನ್ನು ತಗೊಂಡ್ರೆ ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ಒಂದು ಬೆಳವಣಿಗೆ ಬೆಳೆಯೋದಕ್ಕೆ ಒಂದು ಅವಕಾಶಗಳಾಗ್ತದೆ. ಎಲ್ಲ ನಮ್ಮ ಭಾರತ ದೇಶಕ್ಕೆ ಸಿಗ್ಲಿ ಅಂತ ಹೇಳಿ ಇವತ್ತು ನಮ್ಮ ಬಿಜೆಪಿ ಸರ್ಕಾರ ಇವತ್ತು ಮುನ್ಸೂಚನೆ ಕೊಟ್ಟಿದ್ದಾರೆ. ಇಂಥ ಒಂದು ಅವಕಾಶಗಳನ್ನು ನಾವೆಲ್ಲ ಪಡಿಬೇಕು ಅಂತ ಹೇಳ್ತಾ ನನಗೆ ಇನ್ನೂ ಮತ್ತೊಮ್ಮೆ ಭಾರತ ದೇಶದಲ್ಲಿ ಮತ್ತೊಮ್ಮೆ ಬಿಜೆಪಿ ಸರ್ಕಾರ, ಎಲ್ಲ ದೇಶಗಳಲ್ಲಿ ಬಿಜೆಪಿ ಸರ್ಕಾರ ಬರಬೇಕು.
ಮಾಡಿ ನಮ್ಮ ದೇಶದ ಉತ್ಪನ್ನ ಮಾಡ್ತಾ ಮಾಡೋದ್ರ ಮುಖಾಂತರ, ಉದಾಹರಣೆ ಇವತ್ತು ಕುಂಬಾರರು ನಾನಾ ರೀತಿಯ ವಸ್ತುಗಳನ್ನು ರೆಡಿ ಮಾಡ್ತಾರೆ, ಮತ್ತು ಕರಕುಶಲಗಳನ್ನು ನಾನಾ ರೀತಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ತಾರೆ, ಬುಟ್ಟಿ ನೇಯ್ತಾರೆ, ಬೊಂಬೆಗಳನ್ನು ಮಾಡ್ತಾರೆ, ನಾನಾ ರೀತಿಯ ವಸ್ತುಗಳನ್ನು ಮಾಡ್ತಾರೆ. ಅದೇ ವಸ್ತುಗಳನ್ನು ಚೀನಾ ಬೇರೆ ಬೇರೆ ದೇಶದಿಂದ ತಂದು ಈ ದೇಶದಲ್ಲಿ ಮಾರ್ತಾರೆ ಕಡಿಮೆ ರೇಟಿಗೆ. ಇಲ್ಲಿನ ಒಂದು ಆರ್ಥಿಕ ಶಕ್ತಿ ಕುಂದಿಸ್ ಕುಂದುತ್ತೆ. ಮತ್ತು ಇಲ್ಲಿನ ಉತ್ಪಾದನೆ ಏನು ಮಾಡ್ತಾರೆ, ಅವರ ಕುಟುಂಬಗಳಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ ನಮ್ಮ ವಸ್ತುಗಳು ತಗೊಂಡಿಲ್ಲ ಅಂದರೆ. ಹಾಗಾಗಿ ಇಲ್ಲಿನ ಉತ್ಪಾದಕರಿಗೆ ಬೆಂಬಲ ಕೊಡೋದ್ರ ಮುಖಾಂತರ ಈ ದೇಶದ ಆರ್ಥಿಕ ಅಭಿವೃದ್ಧಿಯನ್ನು ಇನ್ನಷ್ಟು ಮೇಲ್ಮಟ್ಟಕ್ಕೆ ತಗೊಂಡೋಗೋದಕ್ಕೆ ಈಗಾಗಲೇ ನಾವು ಐದನೇ ಸ್ಥಾನದಲ್ಲಿ, ವಿಶ್ವದ ಐದನೇ ಸ್ಥಾನದಲ್ಲಿ ಆರ್ಥಿಕ ಅಭಿವೃದ್ಧಿ ದೇಶ ಆಗಿದೆ. ಇನ್ನು ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ನಾವು ಇಡೀ ಪ್ರಪಂಚದಲ್ಲಿ ಒಂದು ಅಥವಾ ಎರಡನೇ ಸ್ಥಾನದಲ್ಲಿ ನಾವು ಆರ್ಥಿಕ ಶ ಮಹಾ ದೊಡ್ಡ ಆರ್ಥಿಕ ಶಕ್ತಿ ಇರುವಂಥ ಪ್ರಬಲ ರಾಷ್ಟ್ರ ಆಗಬೇಕು ಅಂತಂದರೆ ನಾವು ನೀವೆಲ್ಲ ಇವತ್ತು ಈ ದೇಶದ ಉತ್ಪನ್ನಗಳನ್ನು ನಾವು ಖರೀದಿ ಮಾಡಬೇಕು, ಅದಕ್ಕೆ ಬೆಂಬಲ ಕೊಡಬೇಕು, ಈ ದೇಶದ ಕಾರ್ಖಾನೆ ಮಾಲೀಕರಿಗೆ ನಾವು ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಪ್ರತಿಯೊಬ್ಬರು ಮನೆ ಮನೆಯಲ್ಲಿ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಈ ಹೊರದೇಶದ ಎಷ್ಟು ಉಪಯೋಗಿಸ್ತಾ ಇದ್ದೀವಿ, ಈ ದೇಶದ ಎಷ್ಟು ಉಪಯೋಗಿಸ್ತಾ ಇದ್ದೀವಿ ಅಂತ ತಿಳ್ಕೊಂಡು ಕ್ರಮೇಣ ದಿನನಿತ್ಯ ನಾವು ಕಡಿಮೆ ಮಾಡ್ಕೊಂಡು ಬರ್ತಾ ನಮ್ಮ ದೇಶದ ವಸ್ತುಗಳಿಗೆ ನಾವು ಆದ್ಯತೆ ಕೊಟ್ಟಾಗ ದೇಶ ಆರ್ಥಿಕವಾಗಿ ಇನ್ನಷ್ಟು ಪ್ರಬಲ ಆಗೋದ್ರ ಮುಖಾಂತರ ಎಲ್ಲ ಕ್ಷೇತ್ರಗಳಲ್ಲೂ ರೈಲ್ವೆ ಇರ್ಬೋದು, ವಿಮಾನಯಾನ ಇರ್ಬೋದು, ರಸ್ತೆ ಇರ್ಬೋದು, ಭೂ ಸಾರಿಗೆ ಇರ್ಬೋದು, ಮತ್ತು ಗಡಿಗಳಿರ್ಬೋದು, ಮತ್ತು ವಿಶೇಷವಾಗಿ ನೇವಿ ಇರ್ಬೋದು, ನೌಕಾನೆಲೆ ಎಲ್ಲ ಬಂದರುಗಳಿರ್ಬೋದು, ಎಲ್ಲ ರೀತಿಯ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವು ಆರ್ಥಿಕ ಶಕ್ತಿಯಿಂದ ಮೇಲೆ ಬರಬೇಕು ಅಂದರೆ ಸ್ಥಳೀಯ ಉತ್ಪನ್ನಗಳನ್ನು ನಾವು ತಗೊಳ್ಬೇಕು ಅನ್ನೋ ದೃಷ್ಟಿಯಿಂದ ಜನಜಾಗೃತಿ ಮೂಡಿಸೋದಕ್ಕಾಗಿ ಇವತ್ತು ನಾವು ಇಡೀ ದೇಶಾದ್ಯಂತ ನಾವು ಮಾಡ್ತಾ ಇದ್ದೀವಿ. ದೀನ್ ದಯಾಳ್ ಉಪಾಧ್ಯಾಯವರ ಜನ್ಮದಿನಾಚರಣೆ ನಾವು ಏನು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ನಾವು ಪ್ರಾರಂಭ ಮಾಡಿದ್ದೀವಿ. ವಾಜಪೇಯಿ ಅವರ ಜನ್ಮದಿನಾಚರಣೆ ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕಿದೆ. ಅಲ್ಲಿವರೆಗೂ ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತೆ. ಮುಂದಿನ ಸಹ ಅದನ್ನು ನಾವು ಜಾಗೃತಿ ರೂಪದಲ್ಲಿ ಮುಂದೆ ನಾವು ಮೈಗೂಡಿಸ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ನಾವು ಜನಜಾಗೃತಿ ಮೂಡಿಸೋದ್ರ ಮುಖಾಂತರ ಇದನ್ನು ನಾವು ಜನಗಳ ಹತ್ತಿರಕ್ಕೆ ಹೋಗ್ಬೇಕು ಅಂತೇಳಿ ಮಾಡ್ತಾ ಇದ್ದೀವಿ. ಇದಕ್ಕೆ ಮಾಧ್ಯಮದವರ ಜೊತೆಗೆ ಎಲ್ಲ ಇದು ಒಂದು ಪಕ್ಷಕ್ಕೇನೋ ಸೀಮಿತ ಇಲ್ಲ. ಉದಾಹರಣೆ ಬೇರೆ ಪಕ್ಷದವರು ಕಾರ್ಖಾನೆಗಳು ಇಟ್ಟಿರ್ತಾರೆ, ಆ ವಸ್ತುಗಳನ್ನ ನಾವು ಕಂಡುಕೊಳ್ಳೋದ್ರಿಂದ ಅವ್ರಿಗೂ ಆರ್ಥಿಕವಾಗುತ್ತೆ. ಇದು ಪಕ್ಷ ಬರೋದಿಲ್ಲ, ಜಾತಿ ಧರ್ಮ ಬರೋದಿಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ಸೇರಿ ಈ ದೇಶವನ್ನು ಕಟ್ಟುವಂಥ ಕೆಲಸ ಮಾಡಬೇಕು ಅಂತ ಒಂದು ಮುಂದಾಲೋಚನೆ ಇಟ್ಕೊಂಡು ಆರ್ಥಿಕ ದೊಡ್ಡ ಶಕ್ತಿಯಾಗಿ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಏನು ಮೋದಿಜಿಯವರು ಕೊಟ್ಟಿದ್ದಾರೆ, ಅವರ ಕನ ಅವರ ಕನಸನ್ನು ನನಸು ಮಾಡಲಿಕ್ಕಾಗಿ
ಸುಮಾರು ಒಂದೆರಡು ತಿಂಗಳಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಹ ಈ ಒಂದು ಕಾರ್ಯಕ್ರಮವನ್ನು ಪೂರೈಸಿದೆ. ಮತ್ತೆ ತದನಂತರವಾಗಿ ಈ ದಿನ ಬಿಹಾರ ಒಂದು ಚುನಾವಣೆ ನೋಡಿದ್ರೆ ನಮ್ಗೆಲ್ಲರಿಗೂ ಸಹ.
ಮಾಡಿ ನಮ್ಮ ದೇಶದ ಉತ್ಪನ್ನ ಮಾಡ್ತಾ ಮಾಡೋದ್ರ ಮುಖಾಂತರ ಉದಾಹರಣೆ ಇವತ್ತು ಕುಂಬಾರರು ನಾನಾ ರೀತಿಯ ವಸ್ತುಗಳನ್ನು ರೆಡಿ ಮಾಡ್ತಾರೆ, ಮತ್ತು ಕರಕುಶಲಗಳನ್ನು ನಾನಾ ರೀತಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ತಾರೆ, ಬುಟ್ಟಿ ನೇಯ್ತಾರೆ, ಬೊಂಬೆಗಳನ್ನು ಮಾಡ್ತಾರೆ, ನಾನಾ ರೀತಿಯ ವಸ್ತುಗಳನ್ನು ಮಾಡ್ತಾರೆ. ಅದೇ ವಸ್ತುಗಳನ್ನು ಚೀನಾ ಬೇರೆ ಬೇರೆ ದೇಶದಿಂದ ತಂದು ಈ ದೇಶದಲ್ಲಿ ಮಾರ್ತಾರೆ ಕಡಿಮೆ ರೇಟ್ಗೆ. ಇಲ್ಲಿನ ಒಂದು ಆರ್ಥಿಕ ಶಕ್ತಿ ಕುಂದಿಸ್ ಕುಂದುತ್ತೆ. ಮತ್ತು ಇಲ್ಲಿನ ಉತ್ಪಾದನೆ ಏನು ಮಾಡ್ತಾರೆ, ಅವರ ಕುಟುಂಬಗಳಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ ನಮ್ಮ ವಸ್ತುಗಳು ತಗೊಂಡಿಲ್ಲ ಅಂದರೆ. ಹಾಗಾಗಿ ಇಲ್ಲಿನ ಉತ್ಪಾದಕರಿಗೆ ಬೆಂಬಲ ಕೊಡೋದ್ರ ಮುಖಾಂತರ ಈ ದೇಶದ ಆರ್ಥಿಕ ಅಭಿವೃದ್ಧಿಯನ್ನು ಇನ್ನಷ್ಟು ಮೇಲ್ಮಟ್ಟಕ್ಕೆ ತಗೊಂಡೋಗೋದಕ್ಕೆ ಈಗಾಗಲೇ ನಾವು ಐದನೇ ಸ್ಥಾನದಲ್ಲಿ, ವಿಶ್ವದ ಐದನೇ ಸ್ಥಾನದಲ್ಲಿ ಆರ್ಥಿಕ ಅಭಿವೃದ್ಧಿ ದೇಶ ಆಗಿದೆ. ಇನ್ನು ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ನಾವು ಇಡೀ ಪ್ರಪಂಚದಲ್ಲಿ ಒಂದು ಅಥವಾ ಎರಡನೇ ಸ್ಥಾನದಲ್ಲಿ ನಾವು ಆರ್ಥಿಕ ಶ ಮಹಾ ದೊಡ್ಡ ಆರ್ಥಿಕ ಶಕ್ತಿ ಇರೋಂಥ ಪ್ರಬಲ ರಾಷ್ಟ್ರ ಆಗಬೇಕು ಅಂತಂದರೆ ನಾವು ನೀವೆಲ್ಲ ಇವತ್ತು ಈ ದೇಶದ ಉತ್ಪನ್ನಗಳನ್ನು ನಾವು ಖರೀದಿ ಮಾಡಬೇಕು, ಅದಕ್ಕೆ ಬೆಂಬಲ ಕೊಡಬೇಕು, ಈ ದೇಶದ ಕಾರ್ಖಾನೆ ಮಾಲೀಕರಿಗೆ ನಾವು ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಪ್ರತಿಯೊಬ್ಬರು ಮನೆ ಮನೆಯಲ್ಲಿ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಈ ಹೊರದೇಶದ ಎಷ್ಟು ಉಪಯೋಗಿಸ್ತಾ ಇದ್ದೀವಿ, ಈ ದೇಶದ ಎಷ್ಟು ಉಪಯೋಗಿಸ್ತಾ ಇದ್ದೀವಿ ಅಂತ ತಿಳ್ಕೊಂಡು ಕ್ರಮೇಣ ದಿನನಿತ್ಯ ನಾವು ಕಡಿಮೆ ಮಾಡ್ಕೊಂಡು ಬರ್ತಾ ನಮ್ಮ ದೇಶದ ವಸ್ತುಗಳಿಗೆ ನಾವು ಆದ್ಯತೆ ಕೊಟ್ಟಾಗ ದೇಶ ಆರ್ಥಿಕವಾಗಿ ಇನ್ನಷ್ಟು ಪ್ರಬಲ ಆಗೋದ್ರ ಮುಖಾಂತರ ಎಲ್ಲ ಕ್ಷೇತ್ರಗಳಲ್ಲೂ ರೈಲ್ವೆ ಇರ್ಬೋದು, ವಿಮಾನಯಾನ ಇರ್ಬೋದು, ರಸ್ತೆ ಇರ್ಬೋದು, ಭೂ ಸಾರಿಗೆ ಇರ್ಬೋದು, ಮತ್ತು ಗಡಿಗಳಿರ್ಬೋದು, ಮತ್ತು ವಿಶೇಷವಾಗಿ ನೇವಿ ಇರ್ಬೋದು, ನೌಕಾನೆಲೆ ಎಲ್ಲ ಬಂದರುಗಳಿರ್ಬೋದು, ಎಲ್ಲ ರೀತಿಯ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವು ಆರ್ಥಿಕ ಶಕ್ತಿಯಿಂದ ಮೇಲೆ ಬರಬೇಕು ಅಂದರೆ ಸ್ಥಳೀಯ ಉತ್ಪನ್ನಗಳನ್ನು ನಾವು ತಗೊಳ್ಬೇಕು ಅನ್ನೋ ದೃಷ್ಟಿಯಿಂದ ಜನಜಾಗೃತಿ ಮೂಡಿಸೋದಕ್ಕಾಗಿ ಇವತ್ತು ನಾವು ಇಡೀ ದೇಶಾದ್ಯಂತ ನಾವು ಮಾಡ್ತಾ ಇದ್ದೀವಿ. ದೀನ್ ದಯಾಳ್ ಉಪಾಧ್ಯಾಯವರ ಜನ್ಮದಿನಾಚರಣೆ ನಾವು ಏನು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ನಾವು ಪ್ರಾರಂಭ ಮಾಡಿದ್ದೀವಿ. ವಾಜಪೇಯಿ ಅವರ ಜನ್ಮದಿನಾಚರಣೆ ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕಿದೆ. ಅಲ್ಲಿವರೆಗೂ ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತೆ. ಮುಂದಿನೂ ಸಹ ಅದನ್ನು ನಾವು ಜಾಗೃತಿ ರೂಪದಲ್ಲಿ ಮುಂದೆ ನಾವು ಮೈಗೂಡಿಸ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ನಾವು ಜನಜಾಗೃತಿ ಮೂಡಿಸೋದ್ರ ಮುಖಾಂತರ ಇದನ್ನು ನಾವು ಜನಗಳ ಹತ್ತಿರಕ್ಕೆ ಹೋಗ್ಬೇಕು ಅಂತೇಳಿ ಮಾಡ್ತಾ ಇದ್ದೀವಿ. ಇದಕ್ಕೆ ಮಾಧ್ಯಮದವರ ಜೊತೆಗೆ ಎಲ್ಲ ಇದು ಒಂದು ಪಕ್ಷಕ್ಕೇನೋ ಸೀಮಿತ ಇಲ್ಲ. ಉದಾಹರಣೆ ಬೇರೆ ಪಕ್ಷದವರು ಕಾರ್ಖಾನೆಗಳು ಇಟ್ಟಿರ್ತಾರೆ, ಆ ವಸ್ತುಗಳನ್ನ ನಾವು ಕಂಡುಕೊಳ್ಳೋದ್ರಿಂದ ಅವ್ರಿಗೂ ಆರ್ಥಿಕವಾಗುತ್ತೆ. ಇದು ಪಕ್ಷ ಬರೋದಿಲ್ಲ, ಜಾತಿ ಧರ್ಮ ಬರೋದಿಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ಸೇರಿ ಈ ದೇಶವನ್ನು ಕಟ್ಟುವಂಥ ಕೆಲಸ ಮಾಡಬೇಕು ಅಂತ ಒಂದು ಮುಂದಾಲೋಚನೆ ಇಟ್ಕೊಂಡು ಆರ್ಥಿಕ ದೊಡ್ಡ ಶಕ್ತಿಯಾಗಿ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಏನು ಮೋದಿಜಿಯವರು ಕೊಟ್ಟಿದ್ದಾರೆ, ಅವರ ಕನ ಅವರ ಕನಸನ್ನು ನನಸು ಮಾಡಲಿಕ್ಕಾಗಿ.
ತಗೊಳೋದಕ್ಕೆ ಅವಕಾಶ ಮಾಡದೆ ನಮ್ಮ ಭಾರತ ದೇಶದ ಭಾರತ ದೇಶದ ವಸ್ತುಗಳನ್ನು ತಗೊಂಡ್ರೆ ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ಒಂದು ಬೆಳವಣಿಗೆ ಬೆಳೆಯೋದಕ್ಕೆ ಒಂದು ಅವಕಾಶಗಳಾಗ್ತದೆ. ಎಲ್ಲ ನಮ್ಮ ಭಾರತ ದೇಶಕ್ಕೆ ಸಿಗಲಿ ಅಂತ ಹೇಳಿ ಇವತ್ತು ನಮ್ಮ ಬಿಜೆಪಿ ಸರ್ಕಾರ ಇವತ್ತು ಮುನ್ಸೂಚನೆ ಕೊಟ್ಟಿದ್ದಾರೆ. ಇಂಥ ಒಂದು ಅವಕಾಶಗಳನ್ನು ನಾವೆಲ್ಲ ಪಡೆಯಬೇಕು ಅಂತ ಹೇಳ್ತಾ ನನಗೆ ಇನ್ನೂ ಮತ್ತೊಮ್ಮೆ ಭಾರತ ದೇಶದಲ್ಲಿ ಮತ್ತೊಮ್ಮೆ ಬಿಜೆಪಿ ಸರ್ಕಾರ, ಎಲ್ಲ ದೇಶಗಳಲ್ಲಿ ಬಿಜೆಪಿ ಸರ್ಕಾರ ಬರಬೇಕು.
ಸುಮಾರು ಒಂದೆರಡು ತಿಂಗಳಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಹ ಈ ಒಂದು ಕಾರ್ಯಗತವನ್ನು ಪೂರೈಸಿದೆ. ಮತ್ತೆ ತದನಂತರವಾಗಿ ಈ ದಿನ ಬಿಹಾರ ಒಂದು ಚುನಾವಣೆ ನೋಡಿದ್ರೆ ನಮ್ಗೆಲ್ಲರಿಗೂ.